ಈ ದಿನ ನಮ್ಮ ಸ್ವಂತ ಊರಿನಲ್ಲಿ ನಾವು ಓದಿದಂಥ ಶಾಲೆ, ಐದರಿಂದ ಏಳರವರೆಗೆ ಓದಿದಂಥ ಶಾಲೆ ಇದು. ನಾನು ಒನ್ ಟು ಫೋರ್ ಸೇರಿರಲಿಲ್ಲ ಶಾಲೆಗೆ, ಐದನೇ ತರಗತಿಗೆ ನೇರವಾಗಿ ಸೇರ್ಕೊಂಡೆ. ಈ ಶಾಲೆಯಿಂದ ಎಂಟನೇ ತರಗತಿ ಕುಪ್ಪೆಗಾಲದಲ್ಲಿ ಓದಿದೆ. ಇವತ್ತು ಹಳೆಯ ಕಟ್ಟಡವನ್ನು ಒಡೆದಾಕಿ ಹೊಸ ಕಟ್ಟಡ ಕಟ್ಟಿದ್ದಾರೆ.
ಏರ್ಪೋರ್ಟ್ ಇದೆ sir.
ಇದಕ್ಕೆ ಇದನ್ನು ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ ಅಲ್ಲ, ಅಡಾಪ್ಟ್ ಮಾಡ್ಕೊಂಡಿದ್ದಾರೆ.
Yes yes sir, ಹೌದು ಸರ್.
ಅಡಾಪ್ಟ್ ಮಾಡ್ಕೊಂಡು ಹೊಸ ಬಿಲ್ಡಿಂಗನ್ನು ಕಟ್ಟಿದ್ದಾರೆ. ನಾನು ಹಿಂದೆ ಒಂದು ಅಲ್ಲಿ ಕಟ್ಸಿದ್ನಲ್ಲ, ಹಾಂ ಮಾಡ್ಬಿಟ್ರ? ಹಾಂ ಹಾಂ
ಒಡರಗೌಡ ಮಾದೇಗೌಡ ಅಂತ ಅಲ್ಲಿ ತಗೊಂಡವ್ರು ಮೊದಲು.
ಈ ಬಿಲ್ಡಿಂಗನ್ನು
ಒಡರೆಗೌಡ ಮದೇವ್
ಕೆಂಪೇಗೌಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಇದೆಯಲ್ಲ, ಅವರು ಮತ್ತು ಪ್ರಾಥಮಿಕ ಶಿಕ್ ಶಿಕ್ಷಣ ಇಲಾಖೆಯವರು ಇವರು ಸಹಯೋಗದಲ್ಲಿ ಕಟ್ಟಿರ್ತಕ್ಕಂಥ ಬಿಲ್ಡಿಂಗು.
ದತ್ತು.
ಇದನ್ನು ಅತ್ಯಂತ ಸಂತೋಷದಿಂದ ಇವತ್ತು ಉದ್ಘಾಟನೆ ಮಾಡಿದ್ದೇನೆ.
ಇನ್ನು ಈ ಊರಿಗೆ ಇನ್ನೂ ಏನೇನು ಮಾಡ್ಬೇಕಂತಿದೆ, ಇನ್ನು ಇನ್ನೇನು ಬಾಕಿ ಇದೆ ಈ ಊರಿಗೆ ಅಂತ?
ಈ ಊರಿಗೆ ಪ್ರೈಮರಿ ಸ್ಕೂಲ್ ಆಗಿದೆ, ಮಿಡ್ಲ್ ಸ್ಕೂಲ್ ಆಗಿದೆ, ಹೈಸ್ಕೂಲ್ ಆಗಿದೆ, ಪಿ ಯು ಸಿ ಆಗಿದೆ. ಸೊ ಆಮೇಲೆ ಡಿಗ್ರಿ ಕಾಲೇಜ್ ಒಂದು ಮಾಡಿದ್ರೆ ವಿದ್ಯಾರ್ಥಿಗಳು ಸಿಗಲ್ಲ ಅಂತೇಳಿ ಮಾಡಿಲ್ಲ. ಪಿ ಯು ಅವ್ರಿಗೆ ಇದೆ.
ಅಲ್ಲಿಗೆ ಊರಿನ ಋಣ ಸಂಪೂರ್ಣ ಸಂದಾಯ ಆಯ್ತು.
ಆ
ಊರಿನ ಋಣ ಸಂಪೂರ್ಣ ಸಂದಾಯ ಆಗಿದೆ.
ಋಣ ಸಂದಾಯ ಆಗಿದೆ ಅಂತ ಎಲ್ಲ, ಇವು ಋಣ ಯಾವಾಗಲೂ ಇದ್ದೇ ಇರ್ತದೆ. ಹುಟ್ಟಿದ ಊರಲ್ಲ,
ಹಾಂ ಸರ್.
ಹಾಸ್ಟೆಲ್ ಆಗಿದೆಯಲ್ಲ,
ಹಾಸ್ಟೆಲ್ ಆವಾಗಲಿಂದ ಇದೆ B C M hostel.
ಹಾಂ ಬಿ ಸಿ ಎಮ್ ಹಾಸ್ಟೆಲ್ ಮೊದಲಿಂದ ಇದೆ, ವೆಟರ್ನರಿ ಹಾಸ್ಪಿಟ್ಲ್ ಇದೆ,
ವೆಟರ್ನರಿ ಹಾಸ್ಪಿಟ್ಲ್ ಇದೆ.
ಬಿ ಸಿ ಎಂ hostel ಐತೆ,
ಮತ್ತು
ಮಿಲ್ಕ್ ಸೊಸೈಟಿ ಇದೆ,
junior college B C M.
Library ಇದೆ,
ಪ್ರೈಮರಿ ಹೆಲ್ತ್ ಸೆಂಟ್ರಿಂದ community health ಸೆಂಟ್ರಿಗೆ upgrade ಆಗಿದೆ.
primary health ಸೆಂಟರ್ ಇದೆ,
ಆ ಕಮ್ಯುನಿಟಿಗೆ ಅಪ್ಗ್ರೇಡ್ ಆಗಿದೆ ಈಗ.
community community
health health centre C S ಸಿಗೆ.
C S C ಆಗಿದೆ ಈಗ. ಪಿ ಎಸ್ ಸಿಯಿಂದ ಸಿ ಎಸ್ ಸಿ ಆಗಿದೆ.
ಇಷ್ಟೆಲ್ಲ ಮಾಡಿದ್ರು ಸಿದ್ದರಾಮಯ್ಯನವ್ರು ಏನು ಮಾಡಿಲ್ಲ ಅಂತಾರೆ ಬಿಜೆಪಿ ಅವರು.
ಯಾರು
ಸಿದ್ದ ಬಿಜೆಪಿ ಅವರು ಏನು ಮಾಡಿಲ್ಲ ಸಿದ್ದರಾಮಯ್ಯನವರು ಊರಿಗೆ.
ಬಿ ಜೆ ಪಿಯವ್ರಿಗೆ ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಗೊತ್ತೇ ಇಲ್ವಲ್ಲ ಅವ್ರಿಗೆ.
ಸರ್ ಇವತ್ತು ಸರ್ ಇವತ್ತು ಬಿಜೆಪಿ ಅವರು ಧರ್ಮಸ್ಥಳಕ್ಕೆ ಯಾತ್ರೆ ಹೋಗಿದ್ದಾರೆ.
ರಾಮ ಮಂದಿರನೂ ಕಟ್ಸಿ, ರಾಮ ಮಂದಿರ ಅಂತ.
ಪಾಪ ಮಾಡಲಿ, ರಾಜಕೀಯವಾಗಿ ಮಾಡ್ತಾ ಇದ್ದಾರೆ, ಮಾಡಲಿ. ಇದರಿಂದ ಅವರಿಗೆ ರಾಜಕೀಯ ಲಾಭ ಸಿಗ್ತದೆ ಅಂತೇಳಿ ಅಂದ್ಕೊಂಡಿದ್ದಾರೆ, ಅದು ಸಿಗೋದಿಲ್ಲ. ಯಾಕಂತಂದರೆ ನಾವು ಅಲ್ಲಿ ಧರ್ಮಸ್ಥಳದ ಬಗ್ಗೆ ಅಪಾರವಾದಂಥ ಗೌರವ ಇದೆ.
ಮಂಜುನಾಥೇಶ್ವರ ಬಗ್ಗೆ ಅಪಾರವಾದಂಥ ಗೌರವ ಇದೆ. ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈಗ ಬಿಗಿನಿಂಗ್ನಲ್ಲಿ ಯಾಕೆ ಮಾಡಲಿಲ್ಲ? ಹ್ಞೂ ಎಸ್ ಐ ಟಿ ಆದಾಗ ಯಾಕೆ ಮಾಡಲಿಲ್ಲ? ಆಮೇಲೆ ಭಾಳ ದಿನಗಳ ನಂತರ ಏನೂ ಸಿಕ್ಕಲ್ಲ ಅಂತ ಗೊತ್ತಾದ ಮೇಲೆ ಆಮೇಲೆ ಮಾಡೋಕ್ಕೆ ಶುರು ಮಾಡಿದ್ರು ಅಲ್ವಾ? ಹಾಂ, ಸೊ ಇದು ಡೋಂಗಿತನ ಅಲ್ವಾ?
ಸರ್, ಈಗ ಮ- ಈಗ ಮೈಸೂರಿಗೂ ಬರ್ತಾ ಇದ್ದಾರೆ ಸರ್, ಚಾಮುಂಡಿ ಚಲೋ ಅಂತ ಮಾಡೋಕ್ಕೆ ಪ್ಲಾನ್.
ಆ
ಮೈಸೂರಿಗೂ ಕೂಡ ಚಾಮುಂಡಿ ಚಲೋ ಅಂತ ಬರ್ತಾ ಇದ್ದಾರೆ ಸರ್. ಬಿಜೆಪಿ ಚಾಮುಂಡಿ ಚಲೋ ಮಾಡ್ತಾ ಇದ್ದೀವಿ.
ಈಗ ನಾನು ಮೊದಲೇ ಹೇಳಿದ್ನಲ್ಲ, ಬಿ ಜೆ ಪಿಯವರು ಅವ್ರು ಏನು ತಿಳ್ಕೊಂಡಿದ್ದಾರೆ, ಹಿಂದುತ್ವ ಗಿಟ್ ಗಟ್ಟಿಯಾಗ್ತದೆ, ಹಿಂದೂಗಳಿಗೆಲ್ಲ ಒಟ್ಟಾಗ್ತಾರೆ ಅಂತ ಅಂದ್ಕೊಂಡಿದ್ದಾರೆ.
ಹಾಂ, ಹೌದು,
ನಾನು I am also Hindu,
exactly
ಗೊತ್ತಾಯ್ತಾ? Is also Hindu, is also Hindu.
Ayodhya Rama ಮಂದಿರ ಇಲ್ಲೇ ಮಾಡಿದ್ದಾರೆ ಸಾಹೇಬ್ರು.
ಹಾಂ
ಅಯೋಧ್ಯೆಯಲ್ಲಿ ಮಾಡಿರೋ ರಾಮ ಮಂದಿರ ನಮ್ಮೂರಲ್ಲೇ ಮಾಡಿದ್ದಾರೆ ಸಾಹೇಬ್ರು.
ಹಾಂ ರಾಮ್ ನಾವು ನಮ್ಮ ನಮ್ಮ ಊರಿನಲ್ಲಿ ರಾಮ ಮಂದಿರ ಮಾಡಿಲ್ವಾ?
ಮಾಡಿದ್ದೀರಿ ಮಾಡಿದ್ದೀರಿ.
ಹಾಂ, ಮತ್ತೆ
ತಾಲೂಕಲ್ಲಿ ಎಲ್ಲೂ ಇಲ್ಲ ಸರ್ ರಾಮ ಮಂದಿರ.
ಹಾಂ ಸಿ ಹಿಂದೂಗಳು ಅಂತಂದರೆ ಹಿಂದೂಗಳು ಅಂತಂದರೆ ರಾಜಕೀಯ ಮಾಡೋದಲ್ಲ, ಅಪಪ್ರಚಾರ ಮಾಡೋದಲ್ಲ, ಸುಳ್ಳು ಹೇಳೋದಲ್ಲ.
ಹಾಂ,
ಸಿ ಮನುಷ್ಯತ್ವ ಇರಬೇಕು. ಯಾವನೇ ಆದರೂ ಕೂಡ ಮನುಷ್ಯತ್ವ ಇರಬೇಕು. ಮನುಷ್ಯತ್ವ ಇಲ್ಲದೆ ಹೋದರೆ ಅವರು ಏನಂತ ಕರೀತಾರೆ ಅವ್ರಿಗೆ? ಅಮ ಅಮಾನವೀಯವಾದಂಥ ನಡವಳಿಕೆ ಇದ್ದರೆ ಅವ್ರಿಗೆ ಮನುಷ್ಯತ್ವ, ಮನುಷ್ಯರಲ್ಲ ಅಂತ ಕರೀತಾರೆ.
ಬಟ್ ದಸರಾನು ರಾಜಕಾರಣ ಆಗೋಯ್ತಲ್ಲ ಸರ್. ದಸರಾನು
ದಸರಾ ರಾಜಕಾರಣ ಮಾಡಿದವ್ರು ಯಾರು ರೀ?
ಅಲ್ಲ, ಅದನ್ನೇ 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 ಕೇಳ್ತಾರೆ. That's what I'm asking that's what I'm asking.
ಹಾಂ ಹಾಂ
ಅವರು ದಸರಾನು ರಾಜಕಾರಣ ಮಾಡೋಕೆ ಶುರು ಮಾಡ್ಬಿಟ್ರಲ್ಲ.
ದಸರಾನೂ ಮಾಡ್ತಾರೆ, ಅವ್ರ ಮನೇನೂ ಮಾಡ್ತಾರೆ ರಾಜಕಾರಣ. ಸುಳ್ಳು ಹೇಳೋದು ಬಿಟ್ಟರೆ ಇನ್ನೇನಾರ ಬರ್ತದ ಅವ್ರಿಗೆ? ಸಿ ಭಾನು ಮುಸ್ತಾಕು ಒಬ್ಬ ಕನ್ನಡದ ರೈಟರು ಅಲ್ವಾ?
ಹ್ಞೂ
ಅವ್ರನ್ನ ಉದ್ಘಾಟನೆ ಕರೆದ್ರೆ ಬೂಕರ್ ಪ್ರಶಸ್ತಿ ಸಿಕ್ಕಿದೆ ಅವ್ರಿಗೆ.
ಹ್ಞೂ
ಎಷ್ಟು ಜನಕ್ಕೆ ಸಿಕ್ಕಿದೆ ಬೂಕರ್ ಪ್ರಶಸ್ತಿ? ಹಾಂ, ಎಷ್ಟು ಜನಕ್ಕೆ ಸಿಕ್ಕಿದೆ?
ಹ್ಞೂ ತುಂಬ ಜನ ಸಿಕ್ಕಿಲ್ಲ, ಭಾಳ ಜನ
ಹಾಂ, ಮತ್ತೆ ಅದು ಗೌರವಿಸ್ಬೇಕಲ್ಲ. ಆಗ ಅವ್ರಿಗೊಂದು ಗೌರವ ಕೊಡಲಿಕ್ಕೋಸ್ಕರ ಅವ್ರನ್ನ ಉದ್ಘಾಟನೆ, ದಸರಾ ಉದ್ಘಾಟನೆ ಮಾಡಿಸ್ತಾ ಇದ್ರು.
ಅಲ್ಲ. ಬಟ್ ಈ ಥರದ ಚಲೋಗಳಿಂದ ದಸರಾ ಮೇಲೆ ಎಫೆಕ್ಟ್ ಆಗಲ್ವಾ? ಅಂದರೆ ಅದೊಂದು ಬ್ಯಾಡ್ ಇಮೇಜ್ ಕ್ರಿಯೇಟ್ ಆಗಲ್ವಾ?
ಯಾಕೆ ಬೇಡ
ಅಲ್ಲ, ಇವ್ರು ಇವ್ರ ಕಡೆ ಹೋರಾಟ ಮಾಡ್ತೀವಿ ಅಂತಾರೆ, ಹೋರಾಟ ಮಾಡ್ತೀವಿ ಅಂತಾರೆ.
ಅಲ್ಲ, ಪ್ರವಾಸಿಗರು ಬರ್ತಾ ಇರ್ತಾರೆ ಇಂಥ ಟೈಮಲ್ಲಿ.
ಈಗ ಕೆಲವರು ಮಾತ್ರ, ಎಲ್ಲ ಎಲ್ಲರೂ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಹೌದು,
ಹಾಂ, ಅವರು ಹಿಂದೂಗಳೆಲ್ಲ ಅವ್ರ ಜೊತೆ ಇದ್ದಾರ?
ಬಿ ಜೆ ಪಿಯವ್ರದ್ದು ಮಾತ್ರ ಬಿ ಜೆ ಪಿಯವ್ರದ್ದು ಮಾತ್ರ ಹೋರಾಟ.
ಡಿ ಕೆ ಶಿವಕುಮಾರ್ ಅವರು ಹೇಳಿದ್ಮೇಲೆ ಸ್ವಲ್ಪ ಗಲಾಟೆ ಜಾಸ್ತಿ ಆಗಿ ಸರ್. ಹಿಂದೂ ಆಸ್- ಚಾಮುಂಡಿ ಬೆಟ್ಟ ಹಿಂದೂ ಆಸ್ತಿ ಅಲ್ಲ.
ಅದೇ ಇದು ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿ ಅಂತ ಅಲ್ಲ ಅಂದಿದ್ದು.
ನಾನು I am not telling ಹಿಂದೂಗಳ ಆಸ್ತಿ ಮುಸಲ್ಮಾನರ ಆಸ್ತಿ ಅಂತ ಹೇಳಕ್ಕೆ ಹೋಗಲ್ಲ.
ಹ್ಞೂ
ಅದು ಹಿಂದೂಗಳ ಆಸ್ತಿನೇ ಇರ್ಬೋದು.
ಹ್ಞೂ
ದಸರಾ ಅನ್ನೋದು ನಾಡಹಬ್ಬ ಅಲ್ವಾ?
ಹೌದು, ಎಕ್ಸಾಕ್ಟ್ಲಿ.
ಹಾಂ, ನಾಡಹಬ್ಬ ಅಂತಂದ್ರೆ ಏನು?
ಎಲ್ರಿಗೂ ಸೇರಿದ್ದು ಎಲ್ಲರೂ.
ಎಲ್ಲರೂ ಶೇರ್ ಮಾಡೋದು. ಹಿಂದೂಗಳು, ಮುಸಲ್ಮಾನರು, ಕ್ರಿಶ್ಚಿಯನ್ರು, ಬೌದ್ಧರು, ಸಿಖ್ರು ಎಲ್ಲರೂ ಶೇರ್ ಮಾಡೋದು ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಬಟ್ ಡಿ ಕೆ ಶಿವಕುಮಾರ್ ಅವರು ಇದು ಹಿಂದೂಗಳದಲ್ಲ ಅಂದ್ಬಿಟ್ರು. ಅವಾಗಿಂದ ಸ್ವಲ್ಪ ಇದು ಜಾಸ್ತಿ ಆಗೋಯ್ತು.
ನನಗೆ ಗೊತ್ತಿಲ್ಲ.
ಹ್ಞೂ
ಸಿ,
ಹ್ಞೂ
ಇದು ದಸರಾ ಹಿಂದೂಗಳಿಗೆ ಸೇರಿದ್ದಲ್ಲ ಅಂತ ಹೇಳಿ.
ಅಲ್ಲ, ದಸ ಚಾಮುಂಡಿ ಬೆಟ್ಟ ಅವ್ರು ಹೇಳಿದ್ದು, ಅವರು ಚಾಮುಂಡಿ ಬೆಟ್ಟ ಹೇಳಿದ್ದು,
ಚಾಮುಂಡಿ ಬೆಟ್ಟ ಸರ್, ಚಾಮುಂಡಿ ಬೆಟ್ಟ, ಚಾಮುಂಡಿ ಬೆಟ್ಟ ಹೇಳಿದ್ದು
ಹಾಂ
ಚಾಮುಂಡಿ ಬೆಟ್ಟ ಹಿಂದೂಗಳದ್ದಲ್ಲ ಅಂತ, ಹಿಂದೂಗಳ ಆಸ್ತಿ ಅಲ್ಲ ಅಂತ.
ಹಿಂದೂಗಳ ಆಸ್ತಿ ಅಲ್ಲ ಅದು. ಅದಾದ್ಮೇಲೆ ಚಾಮುಂಡಿ ಚಲೋ ಅಂತ ಹೇಳಿ ಮಾಡ್ತೀವಿ
ನೋಡೆಯ,
ಹಾಂ
ಅಂತ ಬಿಜೆಪಿ ಅವರು ಹೊರಟಿದ್ದಾರೆ.
ಇದು ದಸರಾ ಮಾಡೋದು ನಾವು.
ಹ್ಞೂ
ಚಾಮುಂಡಿ ಬೆಟ್ಟ ಅಲ್ಲ ವಿಷಯ, ಇಶ್ಯೂ ಇರೋದು ದಸರಾ.
ಓಕೆ sir sir Yatnal ಹೇಳಿದ್ದಾರೆ ಸರ್, ಒಂದೇ ಸೆಕೆಂಡ್.
ಸರ್, ಯತ್ನಾಳ್ ಹೇಳಿದ್ದಾರೆ sir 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 ಯತ್ನಾಳ್ ಅವ್ರು ಹೇಳಿದ್ದಾರೆ ಸರ್, ಡಿ ಕೆ ಶಿವಕುಮಾರ್ ಒಂದು ಕಾಲ ಆಚೆ ಇಟ್ಟಿದ್ದಾರೆ, ಐವತ್ತು ಎಮ್ ಎಲ್ ಎ ಕರ್ಕೊಂಡೋಗಿ ಸಿ ಎಂ ಅದಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸರ್ ಯತ್ನಾಳ್ ಅವ್ರು ಹೇಳಿದ್ದಾರೆ.
ಯತ್ನಾಳ್ ಪ್ಲಾನ್ ಮಾಡ್ತಾ ಇದ್ದಾರೆ.
ಶಿವರಾಮ್.
Sir sir ಒಂದೇ ಸೆಕೆಂಡ್ ಸರ್ ಸರ್.